ಸೊ ಎಲ್ಲರಿಗೂ ನಮಸ್ಕಾರ ಇವತ್ತು ಮುಲವಾವಲ ತಾಲೂಕು ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ತೆರವಾಗಿರೋ ಹುದ್ದೆಗೆ ಮಾನ್ಯ ಅಪಾರ ಜಿಲ್ಲಾಧಿಕಾರಿಗಳು ನನ್ನನ್ನು ಗೊತ್ತುಪಡಿಸಿ ಅಧಿಕಾರಿಯಾಗಿ ನೇಮಕ ಮಾಡುತ್ತಾರೆ ಸದರೆಯವರ ಆದೇಶದ ಮೇರೆಗೆ ಈಗಾಗಲೇ ಎಲ್ಲಾ ಚುನಾಯಿತ ಸದಸ್ಯರಿಗೆ ನೋಟಿಸ್ ಅನ್ನು ಈ ದಿವಸ ಎಲೆಕ್ಷನ್ಗೆ ಸಭೆಗೆ ಕರೆದು ನೋಟಿಸ್ ಅನ್ನು ಈಗಾಗಲೇ ಸರ್ವ್ ಮಾಡಿರ್ತೀರಿ ಅದರಂತೆ ಎಲ್ಲಾ ಸದಸ್ಯರು ಇವತ್ತು ದಿವಸ ಬಂದಿದ್ದೀರಾ ಈ ಈ ಸಭೆಯಲ್ಲಿ ಎಲ್ಲಾ ಸದಸ್ಯರಿದ್ದಾರೆ ಅಂತ ಭಾವಿಸ್ತೇನೆ ಸೊ ಅದರಂತೆ ಈಗಾಗಲೇ ನಾವು ಚುನಾವಣಾ ಪ್ರಕ್ರಿಯೆಯನ್ನು ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದು ಹನ್ನೊಂದುವರೆವರೆಗೂ ನಾಮಪತ್ರ ಸ್ವೀಕಾರವನ್ನು ಅವಧಿಯನ್ನು ಕೊಟ್ಟಿರ್ತೀವಿ ಅದರಲ್ಲಿ ಈಗಾಗಲೇ ಒಂದು ಅಪ್ಲಿಕೇಶನ್ ಮಾತ್ರ ಸಲ್ಲಿಸಿರ್ತಾರೆ ಮತ್ತೆ ಹತ್ತು ಹನ್ನೊಂದುವರೆಯಿಂದ ಹನ್ನೆರಡುವರೆವರೆಗೂ ನಾಮಪತ್ರ ಪರಿಶೀಲನೆ ನಡೆಸಿರ್ತದೆ ಆ ಪರಿಶೀಲನೆಯಲ್ಲಿ ಸಲ್ಲಿಸಿರುವ ನಾಮಪತ್ರ ಸಿಂಧುವಾಗಿರುತ್ತದೆ ಮತ್ತೆ ವಾಪಸ್ ತಗೊಳ್ಳಿ ಹನ್ನೆರಡುವರೆಯಿಂದ ಒಂದು ಗಂಟೆವರೆಗೂ ವಾಪಸ್ ತಾಲೂಕೆ ಅವಧಿಯನ್ನು ನಿಗದಿಪಡಿಸುತ್ತೇವೆ ಸದರಿಯ ಅವಧಿಯಲ್ಲಿ ಸಲ್ಲಿಸಿರುವ ನಾಮಪತ್ರವನ್ನು ಹಿಂತೆಗೆದುಕೊಂಡಿರುವುದಿಲ್ಲ ಆದ್ದರಿಂದ ಇಲ್ಲಿ ಈಗ ಚುನಾವಣೆ ಅವಶ್ಯಕತೆ ಇರುವುದಿಲ್ಲ ಸೊ ಅದರಿಂದ ನಾವೀಗ ಮುಂದಿನ ಅವಧಿಯವರೆಗೆ ಅವಧಿ ಅವಧಿಯವರೆಗೆ ಏಕೈಕ ನಾಮಪತ್ರ ಸಲ್ಲಿಸಿರುವಂತಹ ಸತೀಸನ್ ಗಟ್ಟಪ್ಪ ನಾಗನಾಣ ಅವರು ಮುಂದಿನ ಆದೇಶದವರೆಗೆ ಈ ಗ್ರಾಮ ರಾಜನಹಳ್ಳಿ ಗ್ರಾಮ ಪಂಚಾಯತ್ಗೆ ಅಧ್ಯಕ್ಷರಾಗಿ ಅಧಿಕೃತವಾಗಿ ತಮ್ಮ ಎಲ್ಲರ ಸಮ್ಮುಖದಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಇದ್ದಂಥ ಅಧ್ಯಕ್ಷರಾಗಿದ್ದಂಥ ಗೌರವಾನ್ವಿತ ಬಾಲರಾಜ್ ಅವರು ರಾಜೀನಾಮೆ ನೀಡಿದ್ರ ಪ್ರಯುಕ್ತ ಆ ರಾಜೀನಾಮೆಗೆ ಅಂಗೀಕಾರ ಆಗಿ ಈ ದಿನ ಎಸ್ ಸಿ ಮೇಡಮ್ ಅವರು ಮತ್ತೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಈ ದಿನ ಚುನಾವಣೆಯನ್ನ ಗೊತ್ತುಪಡಿಸಿದರು ನಮ್ಮ ಗೊತ್ತುಪಡಿಸಿದ ಅಧಿಕಾರಿಗಳು ಆಗಿದ್ದಂತ ಎಡಿ ಪಿ ಶ್ರೀ ಅವರು ಬಂದು ಇವತ್ತು ಚುನಾವಣೆಯನ್ನ ಮಾಡಿಕೊಟ್ಟಿದ್ದಾರೆ ಈ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ರಾಜೇಂದ್ರಹಳ್ಳಿ ಇದ್ದಂಥ ಎಲ್ಲ ಸದಸ್ಯರು ಬಂದು ಭಾಗವಹಿಸಿ ನಾಮಿನೇಷನ್ ಅನ್ನ ನಾಮಪತ್ರವನ್ನ ಶ್ರೀ ಜಿ ಸತೀಶ್ ಅವರು ನಾಮಪತ್ರವನ್ನ ಸಲ್ಲಿಸಿ ಅವರು ಈಗಾಗಲೇ ನಮ್ಮ ಚುನಾವಣಾ ಘೋಷಿಸಿದಂತೆ ಅವರು ಈ ಒಂದು ದಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಗೌರವಿತವಾಗಿ ಅವರು ಅವಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಅವರನ್ನ ಮೊದಲ ಬಾರಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧಿಕಾರವನ್ನ ಅವರು ಒಂದು ಸ್ಥಾನವನ್ನು ಅಲಂಕರಿಸುವುದ ಮುಖಾಂತರ ಅವರಿಗೆ ಅವರು ತುಂಬ ಹೃದಯದ ಸ್ವಾಗತವನ್ನ ಅವರಿಗೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ಳಕ್ಕೆ ಅವರ ಸ್ವಾಗತವನ್ನ ಕೋರ್ತಾ ಇದ್ದೀನಿ ಅದೇ ರೀತಿ ಈ ಒಂದು ಚುನಾವಣೆಯನ್ನ ನಮ್ಮೆಲ್ಲರ ಸಮುಕ್ಷೋದಲ್ಲಿ ವ್ಯವಸ್ಥಿತವಾಗಿ ನಡೆಸಿಕೊಟ್ಟಂತ ನಮ್ಮ ಚುನಾವಣಾ ಅಧಿಕಾರಿಗಳು ಆದಂತ ಪೆದ್ದಣ್ಣವರು ಸಹಾಯಕ ನಿರ್ದೇಶಕರು ಮೀನುಗಾರಿಕೆ ಇಲಾಖೆ ಅವರು ವ್ಯವಸ್ಥಿತವಾಗಿ ಸುಸೂತ್ರವಾಗಿ ಈ ಚುನಾವಣೆ ನಡೆಸಿಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಗೌರವ ಪೂರ್ವಕವಾಗಿ ಚುನಾವಣೆ ನಡೆಸ್ಕೊತಕ್ಕೆ ಧನ್ಯವಾದಗಳನ್ನ ಆರೋಪಿಸ್ತಾ ಇದ್ದೀನಿ ತಾವೆಲ್ಲ ಕೂಡ ನಮ್ಮ ಗೌರವಾನ್ವಿತ ಸದಸ್ಯರು ತಾವೆಲ್ಲರೂ ಬಂದಿದ್ದಾರ ಮತ್ತೆ ಈ ಒಂದು ಭಾಗದ ಮುಖಂಡರು ಮತ್ತೆ ಎಲ್ಲ ಹಿತೈಷಿಗಳು ಸಾರ್ವಜನಿಕ ಎಲ್ಲರೂ ಬಂದಿದ್ದಾರ ಎಲ್ಲರೂ ಎಲ್ರಿಗೂ ಕೂಡ ಈ ಒಂದು ಚುನಾವಣೆಗೆ ಅವತ್ತು ಶಾಂತಿಯುತವಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ ತಾವೆಲ್ಲ ಸಹಕರಿಸಿದ್ದಕ್ಕಾಗಿ ತಮಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ ಈ ಚುನಾವಣಾ ಇಲ್ಲಿ ಮುಕ್ತಾಯ ಮಾಡ್ತೇನೆ ಇವತ್ತು ಒಳ್ಳೆ ಒಂದು ಒಳ್ಳೆ ದಿನ ನಮ್ಮ ಪಂಚಾಯತ್ ಯಾಕಂದ್ರೆ ಗ್ರಾಮ ಪಂಚಾಯತ್ ನಲ್ಲಿ ಎಷ್ಟು ಜನ ಸದಸ್ಯರು ಇದ್ದಾರೋ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇನ್ನೇನು ಎಂಟು ತಿಂಗಳು ಈ ಬಾಕಿ ಇದೆ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಂಚಾಯತ್ ಸದಸ್ಯರು ಸೇರಿ ನಮ್ಮ ಸತೀಶ್ನ ಮಾಡಿದ್ದಾರೆ ಅವ್ರಿಗೆ ನಮ್ಮ ನಿಮ್ಮೆಲ್ಲರೂ ಕೂಡವಾಗಿ ಆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸುತ್ತ ಹಾಗೆ ಕೂಡ ಎಲ್ಲ ಸದಸ್ಯರು ಮತ್ತೆ ಅಧ್ಯಕ್ಷರು ಪಿ ಒಗಳು ಆಡಳಿತಾಧಿಕಾರಿಗಳು ಎಲ್ಲ ಒಂದಾಗಿ ಗ್ರಾಮಗಳಲ್ಲಿ ಏನು ಸಮಸ್ಯೆ ಇದೆ ಅದನ್ನ ಪರಿಹಾರ ಮಾಡಿಕೊಡಿ ಇದು ರಾಜಕೀಯ ಬೇಡ ಅದು ಏನೋ ಎಲೆಕ್ಷನ್ ಟೈಮಲ್ಲಿ ಇರತ್ತೆ ಮತ್ತೆ ಅಧಿಕಾರ ಬಂದ ಮೇಲೆ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಹೋಗ್ಬೇಕು ಅನ್ನೋ ಉದ್ದೇಶ ಇದು ಒಳ್ಳೆ ಒಳ್ಳೆ ದಿನ ನಮ್ಮ ಪಂಚಾಯತಿಗೆ ಬಂದಿದೆ ಒಳ್ಳೆ ಅವಕಾಶನೂ ಇದೆ ಎಲ್ಲ ನಾಯಕರು ಕೂಡ ಒಗ್ಗಟ್ಟಾಗಿ ಒಪ್ಕೊಂಡು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಸಜೆಶನ್ ಮಾಡಿದೀವಿ ಅವರು ಮತ್ತೆ ಎಲ್ಲಾ ಸದಸ್ಯರು ಕೂಡ ಎಲ್ಲ ನಮ್ ಗ್ರಾಮ ಪಂಚಾಯತ್ ಏನು ಹಳ್ಳಿಗಳಲ್ಲಿ ಏನೇನು ನೀರು ಈಗ ಸಮ್ಮರ್ ಇದೆ ಬಿಸಿ ಕಾಲ ಇದೆ ಡ್ರೈನೇಜ್ ಗಳನ್ನ ನೀಟಾಗಿ ಇಟ್ಕೋಬೇಕು ನೀರಿನ ವ್ಯವಸ್ಥೆ ಮಾಡ್ಬೇಕು ಕರೆಂಟ್ ವ್ಯವಸ್ಥೆ ಮಾಡ್ಬೇಕು ಏನ್ ಪಂಚಾಯಿತಿಯಿಂದ ಇಂದ ಏನೇನ್ ಅನುಕೂಲ ಆಗತ್ತೋ ಎಲ್ಲಾರು ಒಗ್ಗಟ್ಟಾಗಿ ಎಲ್ಲಾ ಚೆನ್ನಾಗಿ ಕಾರ್ಯನಿರ್ವಹಿಸಿ ಏನ್ ಬೇಸಿಗೆ ಕಾಲದಲ್ಲಿ ಯಾರಿಗೂ ಆರೋಗ್ಯದ ಸಮಸ್ಯೆ ಆಗ್ತೀರಾ ನೋಡ್ಕೊಂತೀರಾ ಅಂತ ಭಾವಿಸ್ತಾ ತಮ್ಮೆಲ್ಲರಿಗೂ ಸದಸ್ಯರಿಗೂ ತ ಅಧಿಕಾರಿಗಳಿಗೂ ನಮ್ಮ ಅಧ್ಯಕ್ಷರಿಗೂ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತಾ ಮುಗಿಸ್ತೀನಿ ಅಲ್ಲ ಹೇಳ್ತಾ ಇದೀವಲ್ಲ ಇಲ್ಲಿ ಪಕ್ಷಾತೀತವಾಗಿ ಎಲ್ಲಾ ಸದಸ್ಯರು ಸೇರಿ ಗ್ರಾಮಗಳಲ್ಲಿ ಏನ್ ಸಮಸ್ಯೆ ಇದೆ ಏನ್ ಅಭಿವೃದ್ಧಿಗೆ ಏನೇನು ಅನುಕೂಲ ಆಗ್ಬೇಕು ಪಂಚಾಯತಿ ಕಡೆಯಿಂದ ಏನ್ ಮಾಡಕ್ ಅನುಕೂಲ ಆಗತ್ತೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಇಲ್ಲಿ ಸಿಬ್ಬಂದಿ ಆಗ್ಬಹುದು ಆಡಳಿತಾಧಿಕಾರಿ ಆಗ್ಬಹುದು ಅಧ್ಯಕ್ಷರಾಗ್ಬಹುದು ಸದಸ್ಯರಾಗ್ಬೋದು ಏನು ಹಳ್ಳಿಗಳಲ್ಲಿ ಜನಸಾಮಾನ್ಯರಿಗೆ ಏನ್ ಅನುಕೂಲ ಆಗ್ಬೇಕು ಅನ್ನೋದನ್ನ ನೋಡ್ಕೊಂಡು ಅದನ್ನ ಎಲ್ಲಾರು ಕಾರ್ಯನಿರ್ವಹಿಸಿ ಪಂಚಾಯತಿಗೆ ಒಳ್ಳೆ ಹೆಸರು ತಂದ್ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಅದನ್ನ ಮಾಡ್ತಾರೆ ಅಂತ ನಮ್ಮ ಅಧ್ಯಕ್ಷರು ನಮ್ಮ ಸದಸ್ಯರು ಮಾಡ್ತಾರೆ ಅಂತ ಒಳ್ಳೆ ಉದ್ದೇಶದಿಂದ ನಾವು ಅವ್ರು ಮಾಡಿದ್ದೀವಿ ಇದೆಲ್ಲ ನಡ್ಸ್ಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಈ ದಿನ ನಡೆದಿದ್ದಂತ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ನನ್ನ ಹಸ್ಬೆಂಟ್ ಆಗಿ ನಾನ್ ನಾಮಿನೇಷನ್ ಆಗಿದ್ದು ಇದಕ್ಕೆ ನಾನು ಸಹಕಾರ ಕೊಟ್ಟ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯರಿಗೂ ಹಾಗೂ ಎಲ್ಲಾ ಮುಖಂಡರಿಗೂ ನನ್ನ ಪರವಾಗಿ ಅಭಿನಂದನೆ ತರಿಸ್ತಾ ಇದ್ದೀನಿ ನಾನು ಯಾವುದೇ ರೀತಿ ಭೇದ ಭಾವ ಇಲ್ಲಿದೆ ಗ್ರಾಮಗಳ ಅಭಿವೃದ್ಧಿಗೆ ಸರ್ತೋಬ ಸಹಕಾರ ಕೊಟ್ಟು ಅಭಿವೃದ್ಧಿ ಮಾಡಿ ಈ ಮುಖಾಂತರ ತಮ್ಗೆಲ್ಲ ತಿಳಿಸ್ತಾ ಇದ್ದೀನಿ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ನಮ್ ಸಹ ಗ್ರಾಮ ಸದಸ್ಯರೆಲ್ಲ ಸೇರಿ ನಾನು ಸಹಕಾರ ಕೊಟ್ಟಿದ್ದಾರೆ ಅವ್ರು ನಂಗೆಲ್ಲ ತುಂಬ ಥ್ಯಾಂಕ್ಸ್ ಹೇಳ್ತಾ ಇದೀನಿ ನನ್ನ ಆಡಳಿತ ಸಂಪೂರ್ಣ ಯಾವುದೇ ತಾರ ತಮ್ಗೆ ಇಲ್ಲಿದೆ ಎಲ್ರಿಗೂ ಸಹ ಒಂದೇ ತಾರೆ ಇದ್ ಮಾಡ್ಕೊಂಡು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಪಡಿಸೋಕೆ ಸಹಕಾರ ಮಾಡಿ ನಾನು ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ